ಇಲ್ಲ ಅವನು ನಾಡ್ರಿ. ಏನು ನೋಡ್ರಿ, ನಮ್ಮದು ಹೂವಿನ ವ್ಯಾಪಾರ ಅಂತೂ ಸಾಕಾಗಿ ಹೋಗ್ಬಿಟ್ಟತಿ.
ಹೆಂಗ ಅನ್ಸುತ್ತ?
ಇರ್ಲಿ, ಕಿಸೆದಾಗ ನಾಲ್ಕು ದುಡ್ಡು ಅದಾವ, ಅವನ ತಗೊಂಡ್ ಕ್ಯಾಟ್ ಫುಲ್ ಖರ್ಚು ಮಾಡಿ ಬಂದ್ರಾತ್ರಿ. ಇಲ್ಲೆಲ್ಲೇ ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು ಕಾಡ್ರಗುಪ್ಪದಾಗ ನಾಟಕ ಏನ ಕಲ್ತಾರತ್ರಿ. ಅಲ್ಲಿ ಹೋಗೋಣ, ಸದಾಶಿವನ ಜಾತ್ರೆ ಅಂತೂ ಫುಲ್ ಐತಿ ಈಗ ಅದು.
ಈಗ ಹೆಂಗ ಅನ್ಸುತ್ತ?
ಸ್ವಲ್ಪ ಹಣ್ಣು ಪ್ರಸಾದ ಮಾಡ್ಕೊಂಡ, ಸ್ವಲ್ಪ ತೀರ್ಥ ತಗೊಂಡ, ಏಹ ಆ ಜಾತ್ರೆ ಮಹಿಮಾ ಇಲ್ಲೋಲ್ರಿ. ಆ ಸದಾಶಿವನ ಮಹಿಮಾ ಏನು ಹೆಂಗೆ ಹೇಳ್ಬೇಕು ಮಾರ್ಯ, ನಾನು ಎಷ್ಟು ಹೇಳಿದ್ರು ಕಮ್ಮಿನ ಐತಿ. ಅಲ್ಲೇನ ನಾಟಕ ಕಲ್ತಾರತ್ತ, ಗಿರಿಸಾಗರ್ ಯಮಣಪ್ಪಣ್ಣರು ಬರ್ತಾರತ್ತ, ಭಾರಿ ಭಾರಿ ಕಲಾವಿದರು ಕೂಡ್ಸಿರ್ತಾರತ್ತ. ಅಲ್ಲಿ ಹೋಗಿ ನಾವು ಒಂದು ಭಕ್ತಿ ಸದಾಶಿವಪ್ಪನ ಹಾಡ ಹಾಡಿದ್ರಟ ಆ ದೇವ್ರ ಅನುಗ್ರಹ ಇರ್ತತನ. ಸರ್, ಹಾಡ್ಲಿ ಅಣ್ಣ ಒಂದು ಸದಾಶಿವಪ್ಪಂದು. ಮೈಕ್ ಕೊಡ್ರಿ. ಒಂದು ಭಕ್ತಿ ಹಾಡ ಹಾಡ್ನಪ್ಪ ಮಾರ್ಯ, ಆ ಹುಡುಗಿ ನನಗ ಒಲುವಂಗ ಮಾಡು ಮಾರ್ಯ. ಬಬಲಾದಿ ಮಠದಾಗ ಭಗವಂತ ನೆಲಿಸ್ಯಾನ, ಹರಿವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಗಾಳಿಯ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿಯ ಮಾಯಿಯ ಗಂಡ. ಬಬಲಾದಿ ಮಠದಾಗ ಭಗವಂತ ನೆಲಿಸ್ಯಾನ, ಹರಿವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಗಾಳಿಯ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿಯ ಮಾಯಿಯ ಗಂಡ, ಮೂರು ಲೋಕದ ಗಂಡ, ಅಂದವರ ಗಂಡ, ಸೊಕ್ಕಿಲ ಮೆರೆದವರ ಎದಿಗಿ ಜಗದಾನ ಗುಂಡ. ಬಬಲಾದಿ ಮಠದಾಗ ಭಗವಂತ ನೆಲಿಸ್ಯಾನ, ಹರಿವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಗಾಳಿಯ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿಯ ಮಾಯಿಯ ಗಂಡ, ಮೂರು ಲೋಕದ ಗಂಡ, ಅಂದವರ ಗಂಡ, ಸೊಕ್ಕಿಲ ನೆರೆದವರ ಎದಿಗಿ ಹೊಗದಾನ ಗುಂಡ.
ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕ ಕಾಡ್ರಕೊಪ್ಪ ಐತಿ ಸಣ್ಣೂರ. ಚಂದ್ರವ್ವ ತಾಯಿ ಸದಾಶಿವನ ಅವತಾರ ಐತಿ ಬಲು ಜೋರ. ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕ ಕಾಡ್ರಕೊಪ್ಪ ಐತಿ ಸಣ್ಣೂರ. ಚಂದ್ರವ್ವ ತಾಯಿ ಸದಾಶಿವನ ಅವತಾರ ಐತಿ ಬಾಳ ಜೋರ. ಭಕ್ತಿಯಿಂದರ ಬಂದರ ಬಾಳು ಆಗೋದು ಬಂಗಾರ. ಭಕ್ತಿಯಿಂದ ಬಂದರ ಬಾಳು ಆಗೋದು ಬಂಗಾರ. ಮೂರು ಲೋಕದ ಗಂಡ ನಾ ಅಂದವರ ಗಂಡ, ಸಕ್ಕಿಲೆ ನೆರೆದವರ ಎದಿಗೆ ಒಗದಾನ ಗುಂಡ. ಬಬಲಾದಿ ಮಠದಾಗ ಭಗವಂತ ನೆಲಿಸ್ಯಾನ. ಇಲ್ರಿ, ಇನ್ನ ಯಾವ್ದಾರ ಒಂದು ಗಿರಕಿ ನೋಡ್ಕ್ಯಾಟ ವ್ಯಾಪಾರ ಮಾಡಿದ್ರಾತ್ರಿ. ನಾವು ನಡ್ರಿ, ಇನ್ನೂ ಯಾಕೋ ಬರೋಲ್ಲಲ್ಲ ನಮ್ಮ.
ಪಂಚಮಿ ಜೋಕಾಲಿ
ಹಾ ಹಾ
ಆಡೋಣ ಜೋಡಿಲಿ ಮಾವ
ಆಹಾ.
ನೀ ಇಲ್ಲದೆ ತೇಖತ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ ನೀ ಇಲ್ಲದೆ ತೇಖತ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನಸಬೇಕ ನಿನ್ನ.
ಜೋಡಿಲೆ ಜೋಕಾಲಿ ಆಡೋಣ ಹೊರುಪಿಲಿ, ಜೋಡಿಲೆ ಜೋಕಾಲಿ ಆಡೋಣ ಹೊರುಪಲಿ.
ಹೌದಾ?
ಐತಿ ನನ್ನ ಮನದಲ್ಲಿ ಮಂದಿ ನುಡಿ ಏನಾರ ಎಬಿಶಾರ ಕೆಟ್ಟ ಹೌಳಿ ಬಂದೀತ ನಮಗದಾಳಿ. ಏನಾರ ಕೆಟ್ಟ ಹೌಳಿ ಬಂದೀತ ನಮಗದಾಳಿ.
ಏನು ಹೂ ಮಾರಬಹುದ್ರ ಹುಡುಗ?
ತಡ ಮಾಡಿದ ಯಾಕೋ?
ಹೋಗ್ಲಿ, ಏನೋ ಒಟ್ಕೊಡ್ಸ ನಿಂತಿಯಲ್ಲ, ಏನದು?
ಏನಿಲ್ಲ ಸಿಂಗಾರಿ, ಮತ್ತೇನು ಮಾರಾಯ, ಅದ ಬಬಲಾದಿ ಸದಾಶಿವ ಮುತ್ಯಾನ ಜಾತ್ರೆ, ಅದ್ರ ಬಗ್ಗೆ ನಾಲು ಮಾರಾಯ ನಾವೇನು ಬಡಬಡಿಸೋದು?
ಬಬಲಾದಿ ಸದಾಶಿವನ್ ಜಾತ್ರೆ ಎಲ್ಲಿ ನಡ್ದೈತಿ?
ಹೊಗ್ಗೋ ಮಾರಾಯ, ಇನ್ನ ನೋಡಿಲ್ಲ. ಇಲ್ಲೇ ಮಾರ ಲೋಕಾಪುರ ಬಾಜು ಕಾಡ್ರಗೊಪ್ಪ ನೋಡಿಲ್ಲ ನೀ? ಅಲ್ಲೇ ಐತು ಮಾರಾಯ.
ಓಹೋಹೋ, ಕೊಡ್ಕೊಪ್ದಾಗ ಜಾತ್ರೆ ನಡ್ದೈತ್ಯಾ?
ಹೇ ಹೇ ಹೇ, ಭಾರಿ ಜಾತ್ರೆ ಸಿಂಗಾರಿ, ಅದನ್ನ ಹೇಳಾಕ ವಾಲ್ಯಾಳ ಮಾರಾಯ ಅವನು ಅಡ್ಡೇರಿ.
ಅಷ್ಟು ಅದ್ದೂರ್ ನಡ್ದೈತ್ಯಾ ಆ ಜಾತ್ರೆ?
ಹೇ ಹೇ, ಆ ಭಗವಂತನ ಬಗ್ಗೆ ಹಂಗೆ ಮಾತಾಡಬೇಡ ಯಾವತ್ತು. ನಿನಗಿನ್ನ ಬಬಲಾದಿ ಸದಾಶಿವನ ಪವಾಡ ನಿನಗೆ ಗೊತ್ತಿಲ್ಲ ಸಿಂಗಾರಿ, ಭಾಳ ಐತೆ ಹೇಳಿದ್ರ
ಹೇಳಿ, ಎಂತ ಪವಾಡ ಐತಿ ನೋಡೋಣ.
ಹೇಳ್ತೀನಿ ನೋಡಿಲ್ಲ. ನಾ ಹಿಂದ್ಕೊಮ್ಮೆ ಸಣ್ಣರಿದ್ದಾಗ ಜಾತ್ರೆಗೆ ಹೋಗಿದ್ವಿ ಅಲ್ಲಿಗೆ. ಜಾತ್ರೆಗೆ ಹೋದಾಗ ಹೇಳ್ತಾನೆ, ಹತ್ತಿ ನಿತ್ತು ಮಳಿ ಕಟಿಯಾಕ ಹತ್ತಿ ಸಿಂಗಾರಿ ಹೇಳ್ತಾನೆ. ಏ ಹಾ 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 ಹಾ, ಮಂದಿ ಪಾಡಾನ ಪಾಡಾಗೋತ್ ಸಿಂಗಾರಿ, ಮಂದಿ ಪಾಡಾನ ಪಾಡಾಗೋತು ಮರ.
ಹಬ್ಬಬ್ಬ, ಅಷ್ಟು ಅದ್ದೂರ್ ಐತೆ ಅಂದಂಗ ಆಯ್ತು. ನಾನು ನೋಡ್ಬೇಕು ಅನ್ನೋ ಆಸೆ ಐತಲ್ಲ, ಹೆಂಗ್ ಮಾಡ್ಲಿ?
ನೀ ಹ್ಞೂ ಒಂದು ನೋಡಿ ಸಿಂಗಾರಿ, ಒಮ್ಮೆ ಅವನವನ್ ಹಡ್ರಿ ಇಬ್ರು ಕೂಡಿ ಹೋಗೋಣ ಬಾ ಸದಾಶಿವನ ಜಾತ್ರೆಗೆ. ಮತ್ತೆ ಮಾಡುದು
ಒಲ್ಪ ನಮ್ಮ ಅಪ್ಪ ತಿಪ್ಪೆ ಕಳಿಸ್ಬೇಕಲ್ಲ.
ಹಗ್ಗೋ ಮಾರ್ಯ, ನಿಮ್ಮ ಅಪ್ಪ ಅವನವನ ಅವಂಗ ಅವನ ತೆಕ್ಕ ಹೇಳು ಔಷಧ ನನ್ನ ತೆಕ್ಕ ಒಂದು ನೈಟಿ ಹೊಡಿಸ್ಬಿಟ್ನಂದ್ರೆ ನಿಮ್ಮ ಅಪ್ಪ ವಾರಂಗಟ್ಲೆ ನನ್ನ ತೆಕ್ಕ ಬಿಡ್ತಾನ.
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ಹಿಂಗಂದ್ಯಾ? ನಡಿ, ಹಾಗಾದ್ರೆ ನಾನು ಆ ಜಾತ್ರೆ ನೋಡ್ಬೇಕು ಅನ್ನೋದು ಬಹಳ ಆಸೆ ಐತಿ. ಬಾ ಹತ್ತು ನಾನಿನ ಬಂಡಿಯನ್ನು.
ಹೋಗೋಣ ಹಂಗಾರ ನಮ್ಮ ರಾಮ ಲಕ್ಷ್ಮಣ ಅಂತ ಜೋಡಿ ಎತ್ತ ಹೂಡಿ ಕ್ಯಾಟ ಬಂಡಿ ಹೂಡಿ ಜಾತ್ರೆ ಹೋಗೋಣ ಬಾ ಸಿಂಗಾರಿ, ಹತ್ತು ಬಾ, ಮತ್ತ್ಯಾಕ್ ತಡ.
ನಾವಳೆ ಬನ್ನಿವ.
ರಾಮ ಲಕ್ಷ್ಮಣ ಅಂದ್ರ?
ಈ ಸಿಂಗಾರಿ ಅವನ ನಮ್ಮ ಎರಡು ಜೋಡಿ ಎತ್ತುಗಳು ಮಾರ್ಯ ಎತ್ತ.
ಓಹೋ, ಹಾಗಾದ್ರೆ ಹತ್ತಲ ನಿನ್ನ ಬಂಡಿ ಒಳಗೆ.
ಏ ಸಿಡಕ್ ಮಾರಿ ಸಿಂಗಾರಿ, ಹತ್ತು ಬಾ ನನ್ನ ಬಂಡಿ, ಮತ್ತ್ಯಾಕ್ ತಡ.
ಹೊಡಿ ಜಡ್ಸ್.
ಇನ್ನೊಂದ್ ಸ್ವಲ್ಪ ಬಗ್ಗಿ ಎಬಸ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ಅಂಜಾಳು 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 ಅಂಜಾಳು
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ಅಂಜಾಳು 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 ಅಂಜಾಳು.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೆತ ನಿನ್ನ ಅರಮನಿ, ಅವರ ರಾಜನ ಮಗಳನಿ. ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೆತ ನಿನ್ನ ಅರಮನಿ, ಅವರ ರಾಜನ ಮಗಳ. ಎಲ್ಲೆತ ನಿನ್ನ ಅರಮನಿ, ಯಾವರ ರಾಜನ ಮಗಳನಿ, ಇಂದರ ಚಂದದಿಯನಿ, ಹಿಂಗರ ಜಂತಿ ಬೆಳದೀನಿ, ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಲಾ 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 ಲಾ. ಬಾರೋ ರಣವೀರ ಬಾರೋ.